ಮಾರ್ಗವು ಉಂಟು ಕೆಚ್ಚದೆ ಇರಬೇಕೆಂದು.
ಜಾಸ್ತಿ ಬಂಡವಾಳ ಏನ್ ಹಾಕಂಗಿಲ್ಲ ಸರ್. ಸಿಂಪಲ್ ಆಗಿ ಈಗ ಎರಡು ಕುಂಟೆ ಇದೆ, ನಾನು ಎರಡು ಕುಂಟೆಲಿ ಇದು ಅರ್ಧ ಕುಂಟೆ ಮುಂದೆ ಉಳಿಸ್ಕೊಂಡಿದ್ದೀನಿ. ಎಷ್ಟು ಬೆನಿಫಿಟ್ ಇದೆ ಅನ್ನೋದು ನಮ್ಮ ಏನು ನಮ್ಮ ರೈತ ಬಂಧುಗಳು ಅರ್ಥ ಮಾಡ್ಕೋಬೇಕು. ಆ ರೀತಿ ಬೆಳಿಬಹುದು ಅನ್ನೋದು ತೋರಿಸ್ತೀನಿ ಬನ್ನಿ ಸರ್, ನೋಡಿ ಬನ್ನಿ ಸರ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನಿವತ್ತು ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಕುದೂರು ಹೋಬಳಿಯ ಮಲ್ಲಪ್ಪನಹಳ್ಳಿಯ ರೈತರಾದ ಸಮಗ್ರ ಕೃಷಿಕ ರೈತ ವೆಂಕಟೇಶ್ ಅವರನ್ನ ಭೇಟಿ ಮಾಡಲು ಬಂದಿದ್ದೇನೆ. ಇವರು ತನಗಿರುವ ಹದಿನೈದು ಎಕರೆ ಜಾಗದಲ್ಲಿ ವಿವಿಧ ವಾಣಿಜ್ಯ ಬೆಳೆಗಳನ್ನ ಬೆಳೆಯುತ್ತಿದ್ದು ವಾರ್ಷಿಕವಾಗಿ ಅತ್ಯಧಿಕ ಲಾಭ ಗಳಿಸ್ತಾ ಇದ್ದಾರೆ. ಜೊತೆಗೆ ಕೋಳಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಹಂದಿ ಸಾಕಾಣಿಕೆ, ಮೀನು ಸಾಕಾಣಿಕೆ ಮೂಲಕ ಉತ್ತಮ ಲಾಭ ಗಳಿಸುತ್ತಿರುವ ಇವರು ಕೇವಲ ಎರಡು ಕುಂಟೆ ಜಾಗದಲ್ಲೇ ಹಂದಿ ಸಾಕಾಣಿಕೆ ಮಾಡಿ ಹೆಚ್ಚು ಲಾಭ ಗಳಿಸುತ್ತಿದ್ದು, ಬೇರೆ ರೈತರು ಸಹ ಹಂದಿ ಸಾಕಾಣಿಕೆ ಮಾಡಿ ಹೆಚ್ಚು ಲಾಭ ಗಳಿಸಬಹುದಾ, ಜೊತೆಗೆ ಸರ್ಕಾರದಿಂದ ಸಿಗುವ ಅನುದಾನಗಳ ಬಗ್ಗೆ ತಿಳಿದುಕೊಂಡು ಬರೋಣ ಬನ್ನಿ.
ನನ್ನ ಹೆಸರು ವೆಂಕಟೇಶಯ್ಯ, ಮಲ್ಪನಹಳ್ಳಿ ಗ್ರಾಮ, ಕುದೂರು ಹೋಬಳಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ. ನಾನು ಸಮಗ್ರ ಕೃಷಿಯಾಗಿ ಏನು ನಮ್ಮ ಜಮೀನಿನಲ್ಲಿ ವ್ಯವಸಾಯ ಮಾಡ್ಕೊಂಡಿದ್ದೇನೆ. ಸೊ ಒಂದು ಒಂದು ಭಾಗವಾಗಿ ಅದರಲ್ಲಿ ಒಂದು ಭಾಗವಾಗಿ ನಾನು ಎರಡು ಕುಂಟೆ ಜಮೀನಲ್ಲಿ ಹಂದಿ ಸಾಕಣೆ ಮಾಡಿದ್ದೇನೆ. ಹಂದಿ ಸಾಕಣೆಯ ಬಗ್ಗೆ ವಿವರವಾಗಿ ಹೇಳ್ತಿದ್ದೇನೆ. ಮಂದಿ ಯಾಕೆ ಸಾಕಣೆ ಮಾಡಬೇಕು, ಹೇಗೆ ಸೇಲ್ ಮಾಡಬೇಕು, ಹೇಗೆ ಕಟಿಂಗ್ ಮಾಡಬೇಕು, ಮತ್ತೆ ಎಲ್ಲಿ ಸಿಗುತ್ತದೆ, ಯಾವ ರೀತಿ ಲಾಭ ಸಿಗುತ್ತದೆ ಅನ್ನೋದು ತಮಗೆ ವಿವರವಾಗಿ ಈ ದಿವಸ ತಿಳಿಸ್ತಾ ಇದ್ದೀನಿ. ಬನ್ನಿ ಸರ್, ನೋಡೋಣ.
ಇದೇನು ಶೆಡ್ ಯಾವ ತರ ಮಾಡ್ಬೇಕು ಸರ್ ಫಸ್ಟ್ ಹಂದಿ ಸಾಕಾಣಿಕೆ?
ಸರ್, ಈಗ ನಾವು ಜಾಸ್ತಿ ಬಂಡವಾಳ ಏನ್ ಹಾಕಂಗಿಲ್ಲ ಸರ್. ಸಿಂಪಲ್ ಆಗಿ ಈಗ ಎರಡು ಕುಂಟೆ ಇದೆ, ನಾನು ಎರಡು ಕುಂಟೆಲಿ ಇದು ಅರ್ಧ ಕುಂಟೆ ಮುಂದೆ ಉಳಿಸ್ಕೊಂಡಿದ್ದೀನಿ. ಈಗ ಒಂದೂವರೆ ಕುಂಟೆಲಿ ಏನ್ ಹಿಂಗೆ ಮೂವತ್ತೈದು, ಹಿಂಗ್ ಐವತ್ತಡಿ ಸೆಟ್ ಕೊಟ್ಟಿದ್ದೀನಿ. ಸೊ ಇದ್ರೊಳಗೆ ನಾನು ನಾನು ಬೇರೆ ಕಡೆಯಿಂದ ನಾನು ಹೋಗಿ ಹೆಸರುಘಟ್ಟದಿಂದ ಒಂದ್ ಆರು ಮರಿ ತಂದಿದ್ದೆ, ಒಂದ್ ಗಂಡು ಐದು ಹೆಣ್ಣು ತಂದಿದೆ. ಸೊ ಹೆಸರುಘಟ್ಟದಿಂದ ತಂದು ಈಗ ಆಲ್ರೆಡಿ ಮೂರು ವರ್ಷದಿಂದ ಸಾಕ್ತಾ ಇದ್ದೀನಿ ಸರ್. ಮೂರು ವರ್ಷದಿಂದ ಇದ್ರ ಗೊಬ್ಬರನು ಉಪಯೋಗ ಬರುತ್ತೆ, ಮತ್ತೆ ಮರಿನೂ ಆಗುತ್ತೆ, ಮತ್ತೆ ಮಟನ್ ಆಗುತ್ತೆ. ನಾವು ಯಾವುದೇ ಬೀಡ್ ತರ್ತಾ ಇಲ್ಲ. ನಾವು ಏನಿದ್ರು ಈ ನ್ಯೂ ಇಯರ್ ಬೀಡ್ ಅಂತ ಹೇಳ್ಬಿಟ್ಟು ನಾವು ಸಾಕಿದೀವಿ. ಈ ಸಾಕಿರೋದಂದಿ ನಾವೇ ಮರಿ ಹಾಕ್ಸ್ಕೋತೀವಿ ಸರ್. ಯಾರ್ ಶೇರ್ ಅಂತ ಹೇಳ್ಬಿಟ್ಟು ನಾವು ಹಂದಿ ಸಾಕಣೆ ಮಾಡಿದೀವಿ. ಸೊ ಈ ತಳಿಯನ್ನು ಹೆಸರುಘಟ್ಟದಿಂದ ತಂದಿದ್ದೇವೆ. ಸೊ ಇವು ನಾವೇ ನಮ್ಮಲ್ಲೇ ಬಿತ್ತನೆ ಮಾಡ್ಕೊಂಡು ನಾವು ತಂದಿದ್ ಕೇವಲ ಆರ್ ಹಂದಿ. ಆರ್ ಹಂದಿಲೆ ಇವಾಗ ಒಂದು ಗಂಡು ಮತ್ತೆ ಐದು ಹೆಣ್ಣಿದೆ. ಐದು ಹೆಣ್ಣಿಂದ ನಾವು ಈಗಾಗಲೇ ನೂರೈವತ್ತು ಮರಿಯನ್ನು ಹಾಕ್ಸಿದ್ದೇವೆ. ನೂರೈವತ್ತು ಮರಿಯನ್ನು ಕೆಲವು ಹಂತ ಹಂತವಾಗಿ ಈ ನಮ್ಮ ಏನು ಒಂದು ಹೆಸರುಘಟ್ಟದಿಂದ ತಂದಿರುವ ಯಾರ್ಕ್ಷರೆ ಅಂತ ತಳಿ ಇರುವಂತ ಹಂದಿ ಈಗ ನೋಡಿ, ನೀವೇ ನೋಡಿ, ಅದು ಗಂಡಂದಿ. ಸೊ ಅದು ಈಗ ಅದು ಗಂಡಂದಿ ಈಗ. ಸೊ ಆ ಗಂಡಂದಿ ನಮ್ಮಲ್ಲೇ ಕ್ರಾಸ್ ಮಾಡ್ತಾ ಇದೀವಿ. ಒಂದ್ ಹಂದಿ ಬಂದು ಕನಿಷ್ಠ ಹನ್ನೆರಡು ಮರಿ ಆಗ್ತದೆ. ಹನ್ನೆರಡು ಮರಿಲಿ ಒಂದು ಎರಡು ಮೂರು ವೀಕ್ ಆದ್ರೂ ಒಂದ್ ಹತ್ತಂತೂ ಉಳಿತದೆ. ಹತ್ತಂದಿನ ನಾವು ಹನ್ನೆರಡು ಹಂದಿ ಹಾಕಿದೀವಿ, ಹನ್ನೆರಡು ಹಂದಿ ಬಿತ್ತನೆಗೆ ಮಾಡಿಕೊಂಡಿದೀವಿ. ಸೊ ಒಂದ್ ಮರಿಯಿಂದ ಕನಿಷ್ಠ ಒಂದು ಎಪ್ಪತ್ತೈದರಿಂದ ಎಂಬತ್ ಮರಿ ಉಳ್ಕೋತೇವೆ. ಸೊ ಎಂಬತ್ ಮರಿ, ಒಂದ್ ಮರಿ ಈಗಿನ ಮಾರ್ಕೆಟ್ ರೇಟ್ ಅಲ್ಲಿ ಐದ್ ಸಾವಿರ ರೂಪಾಯಿ ಇದೆ ಸರ್. ಐದು ಸಾವಿರ ರೂಪಾಯಿ ಇರೋದಕ್ಕೋಸ್ಕರ ಒಂದ್ ಮರಿ ಐದ್ ಸಾವಿರ ರೂಪಾಯಿ ಅಂದ್ರೆ ಐವತ್ ಮರಿಗೆ ಎಷ್ಟಾಯ್ತು? ಎರಡೂವರೆ ಲಕ್ಷ ದುಡ್ಡಾಯ್ತು. ಸೊ ಈ ರೀತಿಯಲ್ಲಿ ಬೆನಿಫಿಟ್ ಇದೆ ಸರ್. ನಾವು ಮೂರು ತಿಂಗಳಿಗೆ ಆರು ತಿಂಗಳಿಗೆ ಒಂದ್ಸರಿ ಮಾಡ್ತೀವಿ. ಉಳಿದಂತ ಹಂದಿಗಳನ್ನು ಕಟಿಂಗ್ ಮಾಡ್ತೀವಿ. ನೋಡಿ ಸರ್, ಈ ಈ ಹಂದಿಗಳು ಕಟಿಂಗು, ಈ ವರಿ ಈ ಕಟಿಂಗ್ ಮೇಲೆ ಬಳಸ್ತಾ ಇದ್ದೀವಿ.
ಎಷ್ಟು ತೂಕ ಬರ್ಬೋದು ಸರ್ ಆ ಒಂದ್ ಹಂದಿನ ನೀವು ಮಾರ್ಕ ಮಾರಾಟ ಮಾಡಿದ್ರೆ ಈಗ?
ನಾವು ನೂರ್ ಕೆಜಿ ಮೇಲೆ ಬಂದ್ರೆ ಮಾರಾಟ ಮಾಡ್ತೀವಿ ಸರ್.
ಓಕೆ.
ಇದು ನೂರು ನೂರೈವತ್ತು ಕೆಜಿ ಬರುತ್ತೆ. ನೂರ್ ಕೆಜಿಯಿಂದ ನೂರೈವತ್ತು ಕೆಜಿಗೆ ಈಗಿನ ಮಾರ್ಕೆಟ್ ರೇಟ್ ಅಲ್ಲಿ.